ಎಲ್ಲರಿಗೂ ನಮಸ್ಕಾರ. ಪ್ರದೇಶ ಜಾತ್ಯತೀತ ಜನತಾದಳ ಅದರ ರಾಷ್ಟ್ರಾಧ್ಯಕ್ಷರು, ಮಾಜಿ ಪ್ರಧಾನಿಗಳು, ನಮ್ಮೆಲ್ಲರ ಪರಮ ಪೂಜ್ಯರು ಅಂತ ಗೌರವಾನ್ವಿತ ಶ್ರೀ ಎಚ್ ಡಿ ದೇವೇಗೌಡ ಅಪ್ಪಾಜಿಗಳ ಪಾದ. ಜನರಿಂದ ಜನತಾದಳ ಈ ಒಂದು ವಿನೂತನ, ವಿಶಿಷ್ಟ ಮತ್ತು ಸಮೃದ್ಧ ಕರ್ನಾಟಕ ನಿರ್ಮಾಣ ಮಾಡಲಿಕ್ಕೆ ಪಣ ತೊಟ್ಟು ಇಡೀ ರಾಜ್ಯಾದ್ಯಂತ ಅರವತ್ತು ದಿವಸಗಳ ನಿರಂತರ ಒಂದು ಪಕ್ಷ ಸಂಘಟನೆ ಪ್ರಯಾಣದಲ್ಲಿ ಕೋಲಾರಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ, ರಾಜ್ಯ ಘಟಕದ ಯುವ ಅಧ್ಯಕ್ಷರು ಅಂತ ಗೌರವಾನ್ವಿತ ನಿಖಿಲ್ ಕುಮಾರಸ್ವಾಮಿ ಅವರೇ, ಹಾಗೆ ನಮಸ್ಕಾರ ತಿಳಿಸ್ತಾ, ಜನರೊಂದಿಗೆ ಜನತಾದಳ, ನಾನು ಹೇಳಿ ಬಯಸ್ತೇನೆ, ಜನತಾದಳ ಕೋಲಾರ ಜನತೆಯೊಂದಿಗೆ, ಕೋಲಾರದ ಜನತೆ ಜನತಾದಳದೊಂದಿಗೆ ಅಂತ ಒಂದು ವಿಶಿಷ್ಟವಾದ ಒಂದು ಕಾರ್ಯಕ್ರಮದಲ್ಲಿ ಬೆಳಿಗ್ಗೆ ಬಂಗಾರಪೇಟೆಗೆ ಭೇಟಿ ಕೊಟ್ಟು ಅಲ್ಲಿ ಒಂದು ಬೃಹತ್ ಸಮಾವೇಶ ಮುಗಿಸಿಕೊಂಡು ಏನಿಲ್ಲಿಗೆ ಎರಡು ಗಂಟೆ ಬರಬೇಕಾಗಿತ್ತು, ಆದ್ರೆ ಕಾರ್ಯಕ್ರಮ ತಡ ಆದ್ರಿಂದ ಸರಿಸುಮಾರು ಮೂರುವರೆ ಸಮಯಕ್ಕೆ ನಾವು ಕೋಲಾರ ಬರುವಂತದ್ದಾಯ್ತು. ಆದ್ರೆ ದೇವಸ್ಥಾನಕ್ಕೆ ಮತ್ತೆ ಹಲವು ಮಂದಿರಗಳಿಗೆ ಭೇಟಿ ಕೊಟ್ಟು ಏನೋ ಒಂದು ಬೈಕ್ನಲ್ಲಿ ಬರುವಂತದ್ದಾಯ್ತು. ಹಾಗಾಗಿ ಸ್ವಲ್ಪ ತಡ ಆಗಿದ್ರಿಂದ ನಾನು ತಮ್ಮಗಳಲ್ಲಿ ಕ್ಷಮೆ ಕೋರ್ತಾ, ದೇವೇಗೌಡ ಅಪ್ಪಾಜಿ ಅವರ ಕನಸು ಈ ಒಂದು ರಾಜ್ಯದಲ್ಲಿ ಒಂದು ಪ್ರಾದೇಶಿಕ ಪಕ್ಷ ಅಧಿಕಾರಕ್ಕೆ ತರಬೇಕು, ಅದರಿಂದ ಸಮೃದ್ಧ ಸಂಪದ್ಭರಿತ ಒಂದು ಕರ್ನಾಟಕ ನಿರ್ಮಾಣ ಮಾಡಬೇಕಂತ ಒಂದು ಕನಸು ಏನಾಗಿತ್ತು, ಆ ಕನಸನ್ನ ನೀರೆಳೆದು ಬೆಳೆಸ್ತಕ್ಕಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವರ ಆದಿಯಾಗಿ ಮತ್ತೊಮ್ಮೆ ಇಡೀ ರಾಜ್ಯ ದೊಡ್ಡ ಮಟ್ಟದ ನಿರೀಕ್ಷೆ ಮತ್ತೆ ಪಕ್ಷನ ಬಲಿಷ್ಠಗೊಳಿಸಬೇಕು, ಪುನಶ್ಚೇತನಗೊಳಿಸಿ ಮತ್ತೊಮ್ಮೆ ಸರ್ಕಾರನ, ಜೆಡಿಎಸ್ ಪಕ್ಷ ಸರ್ಕಾರನ ಇಡೀ ರಾಜ್ಯದಲ್ಲಿ ತರಬೇಕಂತ ಹೇಳಿ ಪಣ ತೊಟ್ಟು ನಮ್ಮೊಂದಿಗೆ ನಿರಂತರವಾಗಿ ನಮ್ಮ ಜೊತೆ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ನಿಮ್ಮಗಳ ಒಂದು ಸಹಕಾರ, ಒಂದು ಯಶಸ್ಸು ಮತ್ತೆ ಮುಂದೆ ಪಕ್ಷ ಬಲಿಷ್ಠಗಳಿಗೆ ಜೊತೆಯಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ನಾವು ಈ ಸಂದರ್ಭದಲ್ಲಿ ದೊಡ್ಡ ಮಟ್ಟದ ಒಂದು ಸ್ವಾಗತವನ್ನು ಕೋರಿದಿರಿ. ಆ ಸ್ವಾಗತ ಕೋರ್ಲಿಕ್ಕೆ ಬೈಕ್ ರ್ಯಾಲಿಯಿಂದ ಅಂದ್ರೆ ಈ ಒಂದು ಕೋಲಾರ ವಿಧಾನಸಭಾ ಕ್ಷೇತ್ರದ ಮೂಲೆ ಮೂಲೆಗಳಿಂದ ಬಂದಂತ ಯುವ ಮಿತ್ರರು ತಡವಾದ ಕೂಡ ಕಾದಿದ್ದು ಜೊತೆಯಲ್ಲಿ ದೊಡ್ಡ ಮಟ್ಟದ ಒಂದು ಯಾತ್ರೆಯಲ್ಲಿ ಪಾಲ್ಗೊಂಡಂತಹ ನಮ್ಮೆಲ್ಲ ಯುವ ಮಿತ್ರರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳು, ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಒಂದು ಯಾತ್ರೆ ಕಾಂಗ್ರೆಸ್ನ ದುರಾಡಳಿತ, ಭ್ರಷ್ಟಾಚಾರ, ಕಾನೂನು ಸುವ್ಯವಸ್ಥೆ ಹದಗೆಟ್ಟು ರೈತರು, ಮಹಿಳೆಯರು, ಯುವ ಮಿತ್ರರು ರಕ್ಷಣೆ ಇಲ್ಲದಂತ ಸಂದರ್ಭದಲ್ಲಿ ಒಂದು ದಿವಸ ಜನ ಬೇಸತ್ತು. ಏನು ಒಂದು ಸಮುದಾಯ ಅವರಿಗೆ ದೊಡ್ಡ ಮಟ್ಟದ ಒಂದು ಬೆಂಬಲ ನೀಡಿತ್ತು, ಅದೇ ಸಮುದಾಯ ಕೋಲಾರ ವಿಧಾನಸಭಾ ಕ್ಷೇತ್ರದ ಸೇರಿದಂತೆ ಇಡೀ ರಾಜ್ಯದಲ್ಲಿ ಅವರ ವಿರುದ್ಧ ತಿರುಗಿದರೆ ನಾವು ತಪ್ಪು ಮಾಡಿದ್ದೇವೆ ಇಂಥ ಒಂದು ಸರ್ಕಾರ ತರಲಿಕ್ಕೆ ಅಂತ. ಅಂತ ಒಂದು ಸರ್ಕಾರ ಒಂದು ದಿವಸ ಭಾಗ್ಯಗಳ ಹೆಸರಲ್ಲಿ ಜನರನ್ನ ಯಾಮಾರಿಸಿ ಅಧಿಕಾರಕ್ಕೆ ಬಂದಂತಹ ಒಂದು ಸರ್ಕಾರ ಒಂದು ದಿವಸ ಕೈ ಚೆಲ್ಲಿ ಭಾಗ್ಯಗಳನ್ನು ಪೂರೈಸದೆ ಅಭಿವೃದ್ಧಿ ಮಾಡೋಕ್ಕಾಗದೆ ಅಸಹಾಯಕವಾಗಿ ನಿಂತಹ ಸಂದರ್ಭದಲ್ಲಿ ಜನರಿಗೆ ಗಾಯ ಗಾಯದ ಮೇಲೆ ಪೊರೆ ಎರೆದಂತಹ ಒಂದು ಸಂದರ್ಭ. ಇವೆಲ್ಲದಕ್ಕೂ ಪರಿಹಾರ ಕಂಡುಕೋಬೇಕು. ಒಂದು ರೈತ ಒಂದು ಸ್ನೇಹಿ ಒಂದು ಸರ್ಕಾರ ನಿರ್ಮಾಣ ಬೇಕಾಗಬೇಕಂತೇಳಿ ಕಳೆದ ಎರಡು ಸಾವಿರದ ಇಪ್ಪತ್ತ್ ಮೂರರ ಒಂದು ಅಜೆಂಡಾ ಏನಾಗಿತ್ತು, ನಮ್ಮ ಜೆಡಿಎಸ್ ಅಜೆಂಡಾ ಪಂಚರತ್ನ ಯೋಜನೆಗಳು. ಆ ಐದು ಯೋಜನೆಗಳು ಸರ್ಕಾರ ಬಂದು ಕುಮಾರ ಕುಮಾರಣ್ಣ ಮುಖ್ಯಮಂತ್ರಿ ಆಗಿದ್ದಿದೆ, ಆ ಐದು ಐದು ಯೋಜನೆಗಳೇನೋ ಜಾರಿಗೆ ಬಂದಿದೆ. ಆದ್ರೆ ಇಡೀ ಸಂಪತ್ಭರಿತ ರಾಷ್ಟ್ರ ಇವತ್ತು ನೆಮ್ಮದಿಯಾಗಿ ಗೌರವದಿಂದ ಬದುಕ್ತಾ ಇತ್ತು. ಆದ್ರೆ ಇವತ್ತು ದಿವಸ ಆ ಭಾಗ್ಯಗಳ ಒಂದು ಬಿಟ್ಟಿ ಭಾಗ್ಯಗಳ ಒಂದು ಇದಕ್ಕೆ ಕೂಡಕ್ಕೆ ಒಂದು ಯಾಮಾರಿ ಇವತ್ತು ದಿವಸ ಸರ್ಕಾರ ರಚನೆಯಾಗಿ ನಮ್ಮ ಬಂದು ಕೇವಲ ಎರಡು ವರ್ಷಕ್ಕೆ ನಮ್ಮ ಪರಿಸ್ಥಿತಿ ಸರ್ಕಾರ ದಿವಾಳಿಯಾಗೋ ಪರಿಸ್ಥಿತಿ ಬಂದಿದೆ. ಇದಕ್ಕೆಲ್ಲದಕ್ಕೂ ಪರಿಹಾರ ಕಂಡುಕೊಳ್ಳುವ ನಿಟ್ಟಲ್ಲಿ ಮುಂದೆ ಬರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತೆಂಟು ಅಥವಾ ಮುಂಚೆ ಬರ್ತಕ್ಕಂಥ ಎಲ್ಲ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಿಗೆ ನಮ್ಮ ಮೈತ್ರಿ ಪಕ್ಷ ಬಿಜೆಪಿ ಜೊತೆಯಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಂತ ಎಲ್ಲ ಚುನಾವಣೆಗಳನ್ನು ಕೋಲಾರ ವಿಧಾನಸಭಾ ಕ್ಷೇತ್ರ ಸಂಬಂಧ ಮೊದಲಗೊಂಡಂಗೆ ಇಡೀ ರಾಜ್ಯದಲ್ಲಿ ಆ ರಾಜ್ಯದಲ್ಲಿ ಬರ್ತಕ್ಕಂಥ ಎಲ್ಲ ಚುನಾವಣೆಗಳಲ್ಲೂ ಅತ್ಯುತ್ತಮ ಒಂದು ಯಶಸ್ಸು ಗಳಿಸಿ ಜಯಶೀಲರಾದಂತಹ ಸಂದರ್ಭದಲ್ಲಿ ಇವತ್ತು ಸಹ ರಾಜ್ಯ ಸರ್ಕಾರಕ್ಕೆ ಭಯ ಹುಟ್ಟಿದೆ. ಅದರಿಂದ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ನಡೆಸಲಿಕ್ಕೆ ಕೂಡ ಅವರಿಗೆ ಭಯ ಇದೆ. ಕಾರಣ ನಾವೆಲ್ಲಿ ಸೋತೋಗ್ತಿರೋ ಮತ್ತೊಂದು ನಮಗೆ ಕಾಂಗ್ರೆಸ್ ನಮಗೆ ಮುಖಮುಖ ಆಗುತ್ತೋ ಒಂದು ಅಂಜಿಕೆ, ಅಳುಕು. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಜೆಡಿಎಸ್ ಪಕ್ಷ ಜೊತೆಯಾಗಿ ಬಿಜೆಪಿ ಒಂದು ಮೈತ್ರಿಯೊಂದಿಗೆ ಮತ್ತೊಮ್ಮೆ ಕರ್ನಾಟಕದಲ್ಲಿ ಸರ್ಕಾರ ರಚನೆ ಮಾಡಬೇಕು. ನಮ್ಮೆಲ್ಲರ ಒಂದು ಸರ್ವಾಂಗೀಣ ಅಭಿವೃದ್ಧಿಗೆ, ಆರೂವರೆ ಕೋಟಿ ಜನತೆಯ ಸರ್ವಾಂಗೀಣ ಅಭಿವೃದ್ಧಿಗೆ ಅಭಿವೃದ್ಧಿಗೆ ಎಲ್ಲ ರೀತಿಯಲ್ಲಿ ರೂಪುರೇಷೆ ಕೊಟ್ಟು ಮುಂದೆ ಸರ್ಕಾರ ತರುವ ನಿಟ್ಟಿನಲ್ಲಿ ಇಲ್ಲಿಂದ ಪಾದಯಾತ್ರೆ ಮೊದಲುಗೊಂಡಿದೆ. ಅದಕ್ಕೆ ಇಲ್ಲಿಂದ ಮೊದಲುಗೊಂಡು ಇಡೀ ರಾಜ್ಯದಲ್ಲಿ ನಾವೆಲ್ಲ ಕೈ ಜೋಡಿಸೋದ್ರ ಮೂಲಕ ಮತ್ತೊಮ್ಮೆ ರಾಜ್ಯದಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿ ಸರ್ಕಾರ ತಂದು ನಾವೆಲ್ಲೂ ಕೂಡ ನೆಮ್ಮದಿ ಬದುಕುವಂತದ್ದಾಗುವ ನಿಟ್ಟಿನಲ್ಲಿ ಏನು ದಿವಸ ಇಲ್ಲಿಂದ ಪಾದಯಾತ್ರೆ ಮೂಲಕ ಚಾಲು ಆಗಿದೆ. ಇದಕ್ಕೆ ಆಗಮಿಸಿದಂತ ಎಲ್ಲರೂ ಕೂಡ ಮತ್ತೊಮ್ಮೆ ನಾನು ಶುಭ ಕೋರ್ತಾ, ಸ್ವಾಗತ ಕೋರ್ತಾ, ಈ ಒಂದು ಸಭೆಯನ್ನು ಕುರಿತು ಇನ್ನೂ ಹತ್ತು ಹಲವಾರು ಮುಖಂಡರು ಮಾತನಾಡಿದ್ದಾರೆ. ಅವರ ಒಂದು ಮಾರ್ಗದರ್ಶನ ಮತ್ತು ಒಂದು ಸಲಹೆ ಸೂಚನೆ ಮೇರೆಗೆ ಪಕ್ಷ ಕಟ್ಟೋಣ, ಎಲ್ಲರ ಪಕ್ಷದ ಒಂದು ಪದಾಧಿಕಾರಿಗಳಿಗೆ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ದು ಕೂಡ ಒಮ್ಮತವಾಗಿ ಹೋಗೋಣ ಅಂತ ಸಂದರ್ಭ ಹೇಳ್ತಾ, ನನಗೆ ಪ್ರಾಸ್ತಾವಿಕ ಭಾಷಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೂ ಕೂಡ ನಾನು ಧನ್ಯವಾದಗಳು ಅಭಿನಂದನೆ. ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಜೆಡಿಎಸ್. ನಮಸ್ಕಾರ.